ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇಂಗ್ಲೀಷ್ನ 18ನೇ video ಇವತ್ತು. PDO ಪರೀಕ್ಷೆಗೆ, VAO ಪರೀಕ್ಷೆಗೆ, TET ಪರೀಕ್ಷೆಗೆ ಈ 18 ವೀಡಿಯೋಸ್ ಕೂಡ ಹೆಲ್ಪ್ ಆಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಫ್ರೀ ಆಗಿರುತ್ತೆ, ಯುಟಿಲೈಸ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಇಂಗ್ಲೀಷ್ನ ಒಂದು ಪ್ರಮುಖ ಟಾಪಿಕ್ ಯಾವುದು ಅಂದರೆ, ಒಂದು ಸೆಂಟೆನ್ಸ್ನಲ್ಲಿ subject ಯಾವುದು, object ಯಾವುದು, verb ಯಾವುದು, ಇದನ್ನು ಯಾವ ರೀತಿ ಕಂಡುಹಿಡಿಬೇಕು, ಹೆಲ್ಪಿಂಗ್ verb ಯಾವುದು, ಆರ್ಟಿಕಲ್ಸ್ ಯಾವುದು. ಈ ವಿಡಿಯೋ ಆದಮೇಲೆ ನೀವು ಇಂಗ್ಲೀಷ್ನ ಯಾವುದೇ ಸೆಂಟೆನ್ಸ್ ನೋಡಿದ್ರೂ ಕೂಡ ಇದು verb, ಇದು subject, ಇದು object, ಇದು ಹೆಲ್ಪಿಂಗ್ verb ಅಂತ ನೀವೇ ಕಂಡುಹಿಡಿತೀರ. ನಿಮ್ಮನೆ ಏನಾದರೂ ಹೈಸ್ಕೂಲ್ ಮಕ್ಕಳು ಅಥವಾ ಫೋರ್ತ್ ಫಿಫ್ತ್ ಮಕ್ಕಳಿದ್ರೆ ಇವತ್ತಿನ ವಿಡಿಯೋನ ತೋರಿಸಿ, ಅವರ ಗ್ರಾಮರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ಒಂದು ಚಿಕ್ಕ ಇನ್ಫಾರ್ಮೇಷನ್ನು, ಯಾರ್ಯಾರು ಮೆಂಟರ್ಶಿಪ್ ಪ್ರೋಗ್ರಾಮ್ಸ್ಗೆ ರಿಜಿಸ್ಟರ್ ಮಾಡಿದ್ದೀರಾ, ಮೆಸೇಜ್ ಮಾಡಿದ್ದೀರಾ, ಇವತ್ತು ಸಂಜೆ ಅವ್ರಿಗೊಂದು ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಒಂದು ಸಜೆಷನ್ನು, ನೀವು KPSC ಪರೀಕ್ಷೆಗೆ ಓದ್ತಾ ಇದ್ದೀರಾ, ಸ್ವಲ್ಪ ತಾಳ್ಮೆ ಇರಬೇಕು. KPSC ಪರೀಕ್ಷೆಯಲ್ಲಿ ಅದು ಎಕ್ಸ್ಪೆಕ್ಟ್ ಮಾಡೋದು ತಾಳ್ಮೆ. ಎಕ್ಸಾಮ್ಸ್ ಡೇಟ್ ಆಗಿರಲಿ, ರಿಸಲ್ಟ್ ಆಗಿರಲಿ, ಅಥವಾ ಓದುವಂತಹ ಸಿಲೆಬಸ್ ಇರಲಿ, ಎಲ್ಲದಕ್ಕೂ ಕೂಡ ತಾಳ್ಮೆ ಬೇಕು. ಪ್ರತಿಯೊಬ್ಬರಿಗೂ ಕೂಡ ಲಿಂಕ್ ಬರುತ್ತೆ. ಯಾರ್ಯಾರು ಮೆಸೇಜ್ ಮಾಡಿದ್ದೀರಾ ಜಾಯ್ನ್ ಆಗ್ಬೋದು ನೀವು. ಒಂದು ಗ್ರೂಪ್ ಇರುತ್ತೆ ಅಥವಾ ಒಂದು ಚಾನಲ್ ಥರ ಇರುತ್ತೆ, ಅಲ್ಲಿ ಜಾಯ್ನ್ ಆಗ್ಬೋದು. I hope ಈ ವಿಡಿಯೋ ನೀವು ನೋಡೋ ಅಷ್ಟಿಗೆ ನಿಮಗೆ ಬಂದಿರುತ್ತೆ ಅಂತ ಅನ್ಕೋತೀನಿ. ಡೈರೆಕ್ಟಾಗಿ ವಿಡಿಯೋಗೆ ಬರೋಣ ಮತ್ತೆ. So subject, object, verb, helping verb, article ಯಾವ ರೀತಿ ಕಂಡುಹಿಡಿಬೇಕು, ಯಾವ ರೀತಿ ಡಿಫ್ರೆನ್ಷಿಯೇಟ್ ಮಾಡಬೇಕು, ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹೆಲ್ಪ್ ಆಗುತ್ತೆ ನಿಮಗೆ. ಎರಡು ಸೆಂಟೆನ್ಸನ್ನು ಕೊಟ್ಟಿದ್ದೀನಿ ನಿಮ್ಮ ಮುಂದೆ. ಒಂದು, Vinay is eating an orange. ಎರಡನೇದು, the boy climbed a tree. ಇನ್ನೊಂದು ಸಲ ಓದ್ಕೊಳ್ಳಿ ಸೆಂಟೆನ್ಸ್ನ. Vinay is eating an orange, the boy climbed a tree. ಈ ಎರಡು ಸೆಂಟೆನ್ಸಲ್ಲಿ subject ಇದೆ, object ಇದೆ, verb ಇದೆ, ಹೆಲ್ಪಿಂಗ್ verb ಇದೆ, ಆರ್ಟಿಕಲ್ಸ್ ಇದೆ. ಸೊ ನಿಮಗೆ ಪ್ರೆಸೆಂಟ್ಲಿ ಈಗ ನೋಡ್ತಿದ್ದೀರಲ್ಲ, ಈ ಎರಡು ಸೆಂಟೆನ್ಸಲ್ಲಿ ಮಿನಿಮಮ್ ಎಷ್ಟು ಗೊತ್ತಾಯಿತು ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಲಾಸ್ಟಿಗೆ ಮತ್ತೆ ಇದೇ ಸ್ಲೈಡ್ನ ತಂದು ಕಂಪ್ಲೀಟ್ ನಿಮ್ಗೆ ನೀವೇ ಹೇಳ್ತೀರಾ ಯಾವ್ಯಾವ ಪದ ಯಾವುದಕ್ಕೆ ಸೇರುತ್ತೆ ಅಂತ. ಈ ಎರಡು ಸೆಂಟೆನ್ಸಲ್ಲಿ subject ಇದೆ, object ಇದೆ, verb ಇದೆ, ಹೆಲ್ಪಿಂಗ್ verb ಇದೆ, ಆರ್ಟಿಕಲ್ ಇದೆ. ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದೇ ಇವತ್ತಿನ ವಿಡಿಯೋ, ಓಕೆನಾ? ಮೊದಲಿಗೆ subject ವರ್ಸಸ್ object. ತುಂಬ ಕನ್ಫ್ಯೂಸ್ ಆಗೋದು ಇದರಲ್ಲೇ, subject ಯಾವುದು, object ಯಾವುದು. ನಿಮ್ಮ ಮುಂದೆ ಎರಡು ಡಯಾಗ್ರಾಮ್ ಕೊಟ್ಟಿದ್ದೀನಿ ನೋಡಿ. ಒಂದರಲ್ಲಿ ಹಸು ಹುಲ್ ತಿಂತಾ ಇದೆ, ಇನ್ನೊಂದರಲ್ಲಿ ಒಂದು ಹುಡುಗಿ ಗಿಟಾರ್ ನುಡಿಸ್ತೀಯಾಳೆ. ಇಂಗ್ಲೀಷ್ನಲ್ಲಿ the cow eats grass, ಹಸು ಹುಲ್ಲನ್ನು ತಿಂತಾ ಇದೆ. Reena plays the guitar, Reena ಗಿಟಾರ್ನ ನುಡಿಸ್ತಾ ಇದ್ದಾಳೆ. ಇಲ್ಲಿ ಈ ಸೆಂಟೆನ್ಸಲ್ಲಿ ನಮಗೆ ಒಂದು subject ಇದೆ, verb ಇದೆ, object ಇದೆ. ಈ ಹಸು ಇದೆಯಲ್ಲ, ಇದು ಮೇನ್ subject. ಅದರಿಂದನೇ ಈ ಸೆಂಟೆನ್ಸ್ ಸ್ಟಾರ್ಟ್ ಆಗಿರೋದ್ರ ಸೃಷ್ಟಿಯಾಗಿರೋದು. ಇದು ಏನು ಮಾಡ್ತಿದೆ? ತಿಂತಾ ಇದೆ. ಇದು verb.
ಇದು subject. ಏನನ್ನು ತಿಂತಾ ಇದೆ? ಗ್ರಾಸ್ನ ತಿಂತಾ ಇದೆ. ಇದು object. The cow eats grass. Cow ಅನ್ನೋದು ಮೇಯ್ನ್, ಇದನ್ನು subject ಅಂತ ಕರಿತೀವಿ. ಇಲ್ಲಿ ಕೆಲಸ ಆಗ್ತಿದೆ, verb ಇದೆ. ಏನನ್ನು ಏನು ಕೆಲಸ ಮಾಡ್ತಿದೆ ಅಥವಾ ಏನನ್ನ ತಿಂತಾ ಇದೆ ಅಂತೀವಲ್ಲ, ಅದನ್ನು object ಅಂತ ಕರಿತೀವಿ. ಸೊ ಗ್ರಾಸ್ ಅನ್ನೋದು object. ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ರೀನಾ ಪ್ಲೇಸ್ the guitar. ಇಲ್ಲಿ ರೀನಾ subject ಆಗ್ತಾಳೆ. ಏನು ಮಾಡ್ತೀಯಾಳೆ? ಪ್ಲೇಸ್, ಇದು verb ಆಗುತ್ತೆ, ಕೆಲಸ ನಡೀತಿದೆ. ಏನನ್ನ ನುಡಿಸ್ತಾ ಇದ್ದಾಳೆ, ಏನು ಕೆಲಸ ಮಾಡ್ತೀಯಾಳೆ? ಗಿಟಾರ್ನ ನುಡಿಸ್ತೀಯಾಳೆ, ಇದು object ಆಗುತ್ತೆ. ಓಕೆನಾ? ನಿಮಗೆ ಇದನ್ನು ಡೆಫಿನೇಷನ್ ಮುಖಾಂತರ ಹೇಳಿದ್ರೆ ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ, ಅದಕ್ಕೆ ಡಯಾಗ್ರಾಮ್ ಹಾಕಿದ್ದೀನಿ. ಅದಕ್ಕೆ ಹೇಳಿದ್ದು ನಿಮ್ಮ ಮನೇಲಿರುವಂತಹ ಮಕ್ಕಳಿಗೂ ಕೂಡ ಇವತ್ತಿನ ವಿಡಿಯೋ ಅರ್ಥ ಆಗುತ್ತೆ ಅಂತ. ಇದನ್ನು ಬಿಟ್ಬಿಡಿ, ಇಲ್ಲೇ ನೋಡಿ, ಇಲ್ಲಿ ಹಸು ಹುಲ್ಲು ತಿಂತಾ ಇದೆ ಅಲ್ವಾ? ಹಸು ಅನ್ನೋದು subject. ಏನು ತಿಂತಿದೆ? ಹುಲ್ಲು ತಿಂತಾ ಇದೆ. ಗ್ರಾಸ್, ಗ್ರಾಸ್ ಅನ್ನೋದು object. ಅದು ಕೆಲಸ ಮಾಡ್ತಿದೆಯಲ್ಲ, ತಿಂತಾ ಇದೆಯಲ್ಲ, ತಿನ್ನೋದು ಅನ್ನೋದನ್ನ verb ಅಂತ ಕರಿತೀವಿ. ಕ್ರಿಯಾ ನಡೀತಿದೆ, ಕ್ರಿಯೆ ನಡೀತಾ ಇದೆ, ಕ್ರಿಯಾಪದ ಅಂತ ಕರಿತೀವಲ್ಲ, ಆ ರೀತಿ. ಕೌ ಅನ್ನೋದು subject, eats ತಿಂತಾ ಇದೆ ಅನ್ನೋದು verb, gross ಅನ್ನೋದು object. ಈ ಕೌ ಅನ್ನೋದು ಏನನ್ನ, ಯಾವ ಆ್ಯಕ್ಷನ್ನ ಮಾಡ್ತಿದೆ ಅದನ್ನು ನಾವು object ಅಂತ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ. Reena plays the guitar. Reena subject, okay. Reena ಯಾವ ಆ್ಯಕ್ಷನ್ನ ಮಾಡ್ತೀಯಾಳೆ? ಗಿಟಾರ್ ನುಡಿಸ್ತೀಯಾಳೆ. ಈ ಗಿಟಾರ್ object ಆಗುತ್ತೆ. ಸೊ ಇದು ಪ್ಲೇಸ್ ಅಂದರೆ ಇಲ್ಲಿ ಕೆಲಸ ನಡೀತಿದೆ, ನಾವು verb ಅಂತ ಕರಿತೀವಿ. I hope ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡಿ. ಓಕೆ ಸರ್, ಅದು ಈಸಿಯಾಗಿ ಅರ್ಥ ಆಯಿತು. ನಾನು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾವ ರೀತಿ ಓದ್ಕೋಬೇಕು, ಜನರಲೈಸಾಗಿ ಯಾವ ರೀತಿ ಓದ್ಕೋಬೇಕು ಅಂದರೆ, subject ಅಂದರೆ ಯಾವುದೇ ಪರ್ಸನ್ಸ್, ಪ್ಲೇಸ್, ಥಿಂಗ್ಸ್. ಇನ್ನೂ ಜನರಲ್ ಹೇಳಬೇಕು ಅಂದರೆ ನೌನ್ ಮತ್ತು ಪ್ರೊನೌನ್, ಎಲ್ಲ ನೌನ್ ಮತ್ತು ಪ್ರೊನೌನ್ subject ಆಗಿರ್ತವೆ. ಎಕ್ಸಾಂಪಲ್ ಕೊಡ್ತೀನಿ ನೋಡಿ. I, you, we, they, it, he, she, Rama, Tony. So ಎಲ್ಲ ನೌನ್ ಮತ್ತು ಪ್ರೊನೌನ್ ಇದನ್ನು ನಾವು ಸಿಂಪಲ್ subject ಅಂತ ಕರಿತೀವಿ. ಇಷ್ಟನ್ನು ನಾವು ಸಿಂಪಲ್ subject. ಅದೇ ಕೆಳಗಡೆ ಬನ್ನಿ, this girl, that boy, these men, this dog, ಇವೆಲ್ಲವನ್ನು ಕೂಡ ನಾವು ಕಾಂಪ್ಲೆಕ್ಸ್ subject ಅಂತ ಕರಿತೀವಿ. ಬರ್ಕೊಳ್ಳಿ ಅದನ್ನು. ಮೂರನೇದು ನೋಡಿ ಇಲ್ಲಿ, ರಾಮ ಆ್ಯಂಡ್ ಪ್ರವೀಣ್ ಎರಡು subject ಒಟ್ಟಿಗೆ ಇದ್ದರೆ, ಸೀತಾ ಆ್ಯಂಡ್ ಗೀತಾ, ಇದನ್ನು ನಾವು ಕಾಂಪೌಂಡ್ subject ಅಂತ ಕರಿತೀವಿ. ಸಬ್ಜೆಕ್ಟಲ್ಲೇ ಮೂರು ವಿಧ ಬರುತ್ತೆ: simple subject, complex subject, compound subject. In general ಆಗಿ ಹೇಳಬೇಕು ಅಂದರೆ subject ಅಂದರೆ ನೌನು ಮತ್ತು ಪ್ರೊನೌನ್ನ ರೆಫರೆನ್ಸಸ್. ನಾನು, ನೀನು, ಅವನು, ಅವಳು, ಆ ನಾಯಿ, ಆ ಹುಡುಗಿ, ರಾಮ ಮತ್ತು ಪ್ರವೀಣ. ಸೊ ಈ ರೀತಿಯಾಗಿ ಜನರಲೈಸ್ ಆಗಿ ಹೇಳಬೇಕು ಅಂದರೆ ಎಲ್ಲ ನೌನು ಮತ್ತು ಪ್ರೊನೌನನ್ನು ನಾವು subject ಅಂತ ಕರಿತೀವಿ. ಹಾಗಾದರೆ object ಅಂದರೆ, ಆಬ್ಜೆಕ್ಟ್ನ ನಾನು ಈ ರೀತಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ನಿಮಗೆ ಎಕ್ಸಾಂಪಲ್ ಮುಖಾಂತರ ಹೇಳ್ಕೊಡ್ತೀನಿ. She kicked the stone.
ಇಲ್ಲಿ ಸ್ಟೋನ್ ಮೇಲೆ ಆ್ಯಕ್ಷನ್ ಆಗ್ತಾ ಇದೆ, ಇದನ್ನು ನಾವು object ಅಂತ ಕರಿತೀವಿ. Dogs eat meat. ಏನನ್ನು ತಿಂತು ನಾಯಿ? ಮೀಟ್ನ ತಿಂತು. ಈ ಸೆಂಟೆನ್ಸ್ ಬೇಡ. We live in Manchester. We ಅನ್ನೋದು subject, live ಅನ್ನೋದು verb, Manchester ಅನ್ನೋದು object. ನೀವು ಅನ್ಬೋದು ಇಲ್ಲಿ ಸರ್ ಇಲ್ಲಿ ಪ್ಲೇಸ್ ಅಂತ ಕೊಟ್ಟರೆ ಇಲ್ಲಾಕೆ ಬಂತು ಅಂತ, ಬಟ್ ಸೆಂಟೆನ್ಸ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಇಲ್ಲಿ ಆಲ್ರೆಡಿ subject ಬಂದಿದೆ, ಸಬ್ಜೆಕ್ಟು ವಾಸ ಮಾಡ್ತಿದೆ, ಎಲ್ಲಿ ವಾಸ ಮಾಡ್ತಿದೆ, ಅದರ ಆ್ಯಕ್ಷನ್ ಆಗ್ತಿದೆಯಲ್ಲ, ಮ್ಯಾಂಚೆಸ್ಟರಲ್ಲಿ ವಾಸ ಆಗ್ತಿದೆ. ಸೊ ಇದು object ಆಗುತ್ತೆ. Tina plays the piano. Tina subject, place verb, piano object. Cow eats grass, ಇಲ್ಲಿ ಕೊಟ್ಟಿದ್ನಲ್ಲ, ಸೊ ಕೌ ಅನ್ನೋದು subject, eats ಅನ್ನೋದು verb, gross ಅನ್ನೋದು object. ಸೊ ಇನ್ ಜನರಲ್ ಆಗಿ object ಅಂದರೆ ಸಬ್ಜೆಕ್ಟು ಯಾವುದ್ರ ಮೇಲೆ ಆ್ಯಕ್ಷನ್ನ ಮಾಡ್ತಿದೆ ಅದನ್ನು ನಾವು object ಅಂತ ಕರಿತೀವಿ. ಈ ರೀತಿ ಡಯಾಗ್ರಾಮ್ ಮುಖಾಂತರ ನೋಡಿದಾಗ ನಿಮಗೆ ಅರ್ಥ ಆಗಬೇಕು. ಇದು subject, ಇದು object, ಇದು subject, ಇದು object. ನೆಕ್ಸ್ಟ್ ನೋಡಿ. ಓಕೆ ಸರ್, ಆಯಿತು, subject ಆಯಿತು, object ಆಯಿತು, verb ಅಂದರೆ ಏನು? ನಾವು ಪಾರ್ಟ್ಸ್ ಆಫ್ ಸ್ಪೀಚ್ ವಿಡಿಯೋ ಮಾಡಿದ್ರೆ ನಿಮ್ಗೆ ಹೇಳಿದ್ದೆ, ಬಟ್ ಇನ್ನೊಂದು ಸಲ ಹೇಳ್ತೀನಿ. verb ಅಂದರೆ ಏನು? ಇಲ್ಲಿ ವಿತ್ ಎಕ್ಸಾಂಪಲ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದೊಂದು ಸೆಂಟೆನ್ಸ್ ಮಿಸ್ ಆಗಿದೆ, ಇದನ್ನು ಬರ್ಕೋಬೇಡಿ. ಈ ಸೆಂಟೆನ್ಸ್ ನೋಡಿ, she kicked the stone. ಇವಾಗ ಸಬ್ಜೆಕ್ಟು ಮತ್ತು object ಬಿಟ್ಬಿಡಿ, ಇವಾಗ ನಾವು ಮಾತಾಡ್ತಿರೋದು verb ಬಗ್ಗೆ. verb ಅಂದರೆ ಏನು? ಒಂದು ಕೆಲಸ ಆಗ್ತಾ ಇದೆ, ಒಂದು ಕ್ರಿಯೆ ನಡೀತಾ ಇದೆ, ಕ್ರಿಯಾಪದ, ಒಂದು ಆ್ಯಕ್ಷನ್ ಅಂತ ಹೇಳ್ಬೋದು. She kicked the stone. ಇಲ್ಲಿ ಕಿಕ್ಡ್, ಅವ್ರು ಏನು ಕೆಲಸ ಮಾಡಿದ್ರು? ಒದ್ರು, ಆ ಸ್ಟೋನನ್ನು ಒದ್ರು. ಇದನ್ನು ನಾವು verb ಅಂತ ಕರಿತೀವಿ. Dogs eat meat. ನಾಯಿ ಮಾಂಸವನ್ನು ತಿನ್ನುತ್ತೆ ಅಥವಾ ತಿಂತಾ ಇದೆ ಅಂತ ಕರಿತೀವಲ್ಲ, ಅದರಲ್ಲಿ ನಾಯಿ ಸಬ್ಜೆಕ್ಟು, ಮಾಂಸ ಆಬ್ಜೆಕ್ಟು, ನಮಗೆ ಅದು ಬೇಡ. ಏನು ಕೆಲಸ ಮಾಡ್ತಿದೆ? ತಿಂತಾ ಇದೆ, ಇದನ್ನು verb ಅಂತ ಕರಿತೀವಿ. We live in Manchester. ಇಲ್ಲಿ ಆ್ಯಕ್ಷನ್ ಏನಾಗ್ತಿದೆ ಹಾಗಾದರೆ? ನಾವು ವಾಸ ಮಾಡ್ತಿದ್ದೀವಿ, ಅದು ಕೂಡ verb ಆಗುತ್ತೆ. ಲಿವ್, ಇದನ್ನು verb ಅಂತ ಕರಿತೀವಿ. Tina plays the piano. ನಮಗಿಲ್ಲಿ ಟೀನಾ subject ಅಂತ ಗೊತ್ತು, ಪಿಯಾನೋ object ಅಂತ ಗೊತ್ತು, ಬಟ್ verb ಯಾವುದು? ಅವಳು ಮಾಡ್ತಿರುವಂತಹ ಕೆಲಸ, plays. Cow eats grass. Eat ಅನ್ನೋದು verb. Cow ಅನ್ನೋದು subject, ಇದು object. ಇನ್ನೂ ಸಿಂಪಲ್ ಆಗಿ ನಿಮಗೆ ಮರ್ತು ಹೋಗಬಾರ್ದು ಅಂದರೆ, ತುಂಬ ಜನ ಗೊತ್ತಿರುತ್ತೆ ಬಟ್ ಹೊಸಬ್ರಿಗೆ ಗೊತ್ತಾಗ್ತಿರಲ್ಲ. verb ಅಂದರೆ ಕ್ರಿಯಾಪದ. ಯಾವುದೇ ಒಂದು ಕೆಲಸ ಆಗ್ತಿದ್ರೆ ಏನು ಕೆಲಸ ಆಗ್ತಿದೆ, ಯಾವ ರೀತಿ ಕೆಲಸ. ಎಕ್ಸಾಂಪಲ್ ನೋಡಿ ಇಲ್ಲಿ, ಟೀನಾ ಪ್ಲೇಸ್ the piano ಅಂದರೆ ಅವಳು ನುಡಿಸ್ತಾ ಇದ್ದಾಳೆ. ಈಗ ರನ್ನಿಂಗ್, ವಾಕಿಂಗ್, ಎಕ್ಸಸೈಸ್, ಥ್ರೋಯಿಂಗ್, ಈ ಎಲ್ಲ ಯಾವುದೇ ಆ್ಯಕ್ಷನ್ ನಡೀತಿರುತ್ತಲ್ಲ, ಇವೆಲ್ಲವನ್ನು ಕೂಡ ನಾವು verb ಅಂತ ಕರಿತೀವಿ. ಬರೀ ಆ್ಯಕ್ಷನ್ನೇ ಅಲ್ಲ, ಇಲ್ಲಿ ಲಿವ್ ಇದೆಯಲ್ಲ, ಇದು ಕೂಡ ವರ್ಬೆ. ವಾಸ ಮಾಡ್ತಾ ಇದ್ದೀನಿ ಅನ್ನೋದು ವರ್ಬೆ, ಓಕೆನಾ? ಸೊ ವರ್ಬಿಗೆ ಎಕ್ಸಾಂಪಲ್. ನೆಕ್ಸ್ಟ್ ನೋಡಿ. ಓಕೆ, ಇವಾಗ verb ಬಗ್ಗೆ ಗೊತ್ತಾಯಿತು. ಹಾಗಾದರೆ ಹೆಲ್ಪಿಂಗ್ verb ಅಂದರೆ ಏನು? verb ಅಂದರೆ ಕೆಲಸ ಆಗ್ತಿದೆ. ಹೆಲ್ಪಿಂಗ್ verb ಅಂದರೆ ವಿತ್ ಸೆಂಟೆನ್ಸ್ ಹೇಳ್ತೀನಿ ನೋಡಿ. ಇಲ್ಲಿ ಮೊದಲನೇ ಸೆಂಟೆನ್ಸ್ ನೋಡಿ, I am going to the party. ಇಲ್ಲಿ verb ಯಾವುದು, ಏನು ಕೆಲಸ ಆಗ್ತಿದೆ? ಗೋಯಿಂಗ್. ಇದನ್ನು ನಾವು verb ಅಂತ ಕರಿತೀವಲ್ವಾ? ಹೆಲ್ಪಿಂಗ್ verb ಅಂದರೆ ಆ್ಯಮ್. ಆ್ಯಮ್ ಅನ್ನೋದು ಹೆಲ್ಪಿಂಗ್ verb ಆಗುತ್ತೆ. She is running in the park. ನಿಮಗೆ ಸೆಂಟೆನ್ಸಲ್ಲಿ ಗೊತ್ತಾಯಿತು, ರನ್ನಿಂಗ್ ಅನ್ನೋದು verb, ಇದರ helping verb is. They are playing cricket. ಇಲ್ಲಿ verb ಯಾವುದು? Playing. Helping verb are. We were at the park. Were ಅನ್ನೋದು helping verb. I have completed my homework. Completed ಅನ್ನೋದು ಕೆಲಸ ಆಗ್ತಿದೆ verb, have ಅನ್ನೋದು ಹೆಲ್ಪಿಂಗ್ verb. ಸೊ ಕೆಲವೊಂದು ಎಕ್ಸಾಂಪಲ್ಸ್ ಕೊಡ್ತೀನಿ. ಆಲ್ಮೋಸ್ಟ್ ಸೆಂಟೆನ್ಸ್ನಲ್ಲಿ ಅದೇ ಬರುತ್ತೆ ಹೆಲ್ಪಿಂಗ್ verb ಆಗಿ. Am, is, are, was, were, has, have, had, do, does, did, can. ಯಾವುದೇ ಒಂದು ವರ್ಬಿನ ಹಿಂದ್ಗಡೆ ಇಲ್ಲಿ ಯಾವುದೇ ಪದ ಬಂದರೂ ಕೂಡ ಅವೆಲ್ಲ ಕೂಡ ಹೆಲ್ಪಿಂಗ್ verb. ವರ್ಬಿನ ಸಹಾಯಕ್ಕೆ ಬರುವಂತಹ ಪದಗಳು, ಅವನ ಹೆಲ್ಪಿಂಗ್ verb ಅಂತ ಕರಿತೀವಿ. ಓಕೆನಾ? ಈ ಸೆಂಟೆನ್ಸ್ ನೋಡ್ಕೊಳ್ಳಿ, ನಿಮಗೆ ಇನ್ನೊಂದ್ಸಲ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, she is running in the park. ಅವಳು ಓಡ್ತಾ ಇದ್ದಾಳೆ ಅಂತ ನಮಗೆ ಗೊತ್ತು. ಆ ವರ್ಬಿಗೆ ಒಂದು ಹೆಲ್ಪಿಂಗ್ verb ಬರ್ತಿದೆ, ಪದ ಈಸ್ ಅಂತ. ಇದನ್ನು ನಾವು ಹೆಲ್ಪಿಂಗ್ verb ಅಂತ ಕರಿತೀವಿ. ಇದನ್ನು ಡೆಫಿನೇಷನ್ ಕೊಟ್ಟು ಹೇಳಿದ್ರೆ ನಿಮಗೆ ಅರ್ಥ ಆಗಲ್ಲ. ಈ ಪದಗಳನ್ನು ನೋಡಿಕೊಂಡಾಗ ನಿಮಗೆ ಗೊತ್ತಾಗಬೇಕು ಮುಂದೆ. ಸೊ ಇಷ್ಟು ನೋಡಿದ್ರಿ ಅಲ್ವಾ, subject ಯಾವುದು, object ಯಾವುದೆಲ್ಲ ನೋಡಿದ್ರಿ ಅಲ್ವಾ. ನಿಮ್ಮ ಮುಂದೆ 5 ಸೆಂಟೆನ್ಸ್ ಕೊಟ್ಟಿದ್ದೀನಿ, ಇದೇ ಸೆಂಟೆನ್ಸ್ ಕೊಟ್ಟಿದ್ದೀನಿ. ಈಗ ನೀವು ಪ್ರತಿಯೊಂದು ಸೆಂಟೆನ್ಸಲ್ಲೂ ಕೂಡ object ಯಾವುದು, subject ಯಾವುದು, verb ಯಾವುದು ಎಲ್ಲವನ್ನು ಕೂಡ ಕಂಡುಹಿಡಿಬೇಕು. ಸೊ ಪಾಸ್ ಮಾಡ್ಕೊಳ್ಳಿ, ಕ್ಲೀನಾಗಿ ನೋಡಿ, ನೀವೇ ಟ್ರೈ ಮಾಡಿ ಒಂದು ಸಲ. ನಾನು ಸೊ ಎಲ್ಲವನ್ನು ನೋಡಿದ್ವಿ ಇವಾಗ, subject, object, verb ಎಲ್ಲ ನೋಡಿದ್ವಿ. ನಿಮ್ಮ ಮುಂದೆ 5 ಸೆಂಟೆನ್ಸ್ ಕೊಟ್ಟಿದ್ದೀನಿ. ಪಾಸ್ ಮಾಡಿಕೊಂಡು ಈ ಸೆಂಟೆನ್ಸ್ನ ಬರ್ಕೊಂಡು ನೀವೇ ಒಂದು ಸಲ ಟ್ರೈ ಮಾಡಿ. ಪ್ರತಿ ಸೆಂಟೆನ್ಸಲ್ಲಿ ಕೂಡ ಯಾವುದು subject ಯಾವುದು object ಅಂತ ಪಾಸ್ ಮಾಡ್ಕೊಂಡು ಬರ್ಕೊಳ್ಳಿ. ಮೊದಲಿಗೆ ಐ ಅನ್ನೋದು subject, because ಅದು ನೌನ್ ಅಥವಾ ಪ್ರೊನೌನ್ ಆಗಿದೆ. ಆ್ಯಮ್ ಅನ್ನೋದು ಹೆಲ್ಪಿಂಗ್ verb, going ಅನ್ನೋದು verb, main verb, party ಅನ್ನೋದು object, the ಅನ್ನೋದು ಆರ್ಟಿಕಲ್. ಒಂದು ಸೆಂಟೆನ್ಸಲ್ಲಿ ಇಷ್ಟೂ ಕೂಡ ಇರುತ್ತೆ. subject ಇರುತ್ತೆ, ಹೆಲ್ಪಿಂಗ್ verb ಇರುತ್ತೆ, ಗೋಯಿಂಗ್ ಇರುತ್ತೆ, ಆರ್ಟಿಕಲ್ ಇರುತ್ತೆ, object ಇರುತ್ತೆ. ಎರಡನೇದು ನೋಡಿ, she is running in the park. She ಅನ್ನೋದು subject ಬರ್ಕೊಳ್ಳಿ, ಈಸ್ ಅನ್ನೋದು ಹೆಲ್ಪಿಂಗ್ verb, running ಅನ್ನೋದು ಮೇನ್ verb, the ಅನ್ನೋದು ಆರ್ಟಿಕಲ್, ಪಾರ್ಕ್ ಅನ್ನೋದು object. Next, they are playing the cricket. They ಅನ್ನೋದು subject, ಆರ್ ಅನ್ನೋದು ಹೆಲ್ಪಿಂಗ್ verb, ಪ್ಲೇಯಿಂಗ್ ಅನ್ನೋದು verb, ಕ್ರಿಕೆಟ್ ಅನ್ನೋದು object. ನಾಲ್ಕನೇದು, we were at the park. We ಅನ್ನೋದು subject, ವೇರ್ ಅನ್ನೋದು ಹೆಲ್ಪಿಂಗ್ verb, ಅಟ್ ಅನ್ನೋದು ಎಲ್ಲಿ ಇದೀವಿ verb, ಪಾರ್ಕ್ ಅನ್ನೋದು object. I have completed my homework. I ಅನ್ನೋದು subject, have ಅನ್ನೋದು ಹೆಲ್ಪಿಂಗ್ verb, ಕಂಪ್ಲೀಟೆಡ್ ಅನ್ನೋದು ಮೇನ್ verb ಇದು, ಹೋಮ್ವರ್ಕ್ ಅನ್ನೋದು object. ನಿಮಗೆ ಬೇಸಿಕ್ಕಾಗಿ ಒಂದು ಸೆಂಟೆನ್ಸ್ನಲ್ಲಿ ಇಷ್ಟನ್ನು ಗುರ್ಸೋದಕ್ಕೆ ಗೊತ್ತಾದರೆ ನಿಮಗೆ English ಆರಾಮಾಗಿ ಅರ್ಥ ಆಗುತ್ತೆ. ಮುಂಬರುವಂತಹ ಎಲ್ಲ ಕಠಿಣ ಟಾಪಿಕ್ಗಳನ್ನು ಅರ್ಥ ಮಾಡ್ಕೋಬೋದು. ಓಕೆನಾ? ಇವತ್ತೇನು ಕೊಟ್ಟಿದ್ದೀನಿ ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಟೆಲಿಗ್ರಾಮಲ್ಲಿ ಇದರ PDFನ್ನು ಹೋಗಿ ಟ್ರೈ ಮಾಡ್ತೀನಿ. ತುಂಬ ದಿನ ದಿನ ಆಯ್ತು ನಾನು ಹಾಕ್ತೀನಿ ಅಂತ ಹೇಳಿ, ಬಟ್ ಟೈಮ್ ಆಗ್ತಾ ಇರಲಿಲ್ಲ. ಇವತ್ತು ನೋಡ್ತೀನಿ, ಸ್ಲೈಡ್ಸ್ಗಳನ್ನು ಹಾಕ್ತೀನಿ, ನಿಮಗೂ ಹೆಲ್ಪ್ ಆಗಲಿ. ಬಟ್ ತುಂಬ ಜನ ಮಿಸ್ಯೂಸ್ ಮಾಡ್ಕೋತಾರೆ. ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಇದೇ ಸ್ಲೈಡ್ಸನ್ನು ಬೇರೆಯವ್ರಿಗೆ ಪಾಠ ಮಾಡಿ ನಾಲೆಡ್ಜ್ ಶೇರ್ ಮಾಡಿ, it's okay. But ತುಂಬ ಜನ PDF ಮಾಡಿ ಸೇಲ್ ಮಾಡ್ತಾರೆ ಅಂತಲೂ ಕೂಡ ಕೇಳಿದ್ದೀನಿ ಕೆಲವೊಂದು ಕಡೆ. ಒಂದು ವಾಟ್ಸಪ್ ಗ್ರೂಪಲ್ಲಿ ಈ ಸ್ಲೈಡ್ಸ್ಗಳನ್ನು ಶೇರ್ ಮಾಡೋದು, PDF share ಮಾಡೋದು, ಈ ರೀತಿಯಾಗಿ. ಸೊ ಇದೇ ಸ್ಲೈಡ್ಸ್ ತೊಗೊಳ್ಳಿ, ನೀವೇ ಕ್ಲಾಸ್ ಮಾಡಿ, ನಾನೇನು ಪ್ರಾಬ್ಲಮ್ ಇಲ್ಲ, ಬಟ್ ಮಿಸ್ಯೂಸ್ ಮಾಡ್ಕೋಬೇಡಿ ಅಷ್ಟೆ. I hope ಇವತ್ತಿನ ವಿಡಿಯೋ ನಿಮಗೆ subject, object, verb ಎಲ್ಲವನ್ನು ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಇಂಗ್ಲೀಷ್ನ ನೀವು ಸ್ಟೆಪ್ ಬೈ ಸ್ಟೆಪ್ಪೇ ಕಲಿಬೇಕು. ಒಂದೇ ವಿಡಿಯೋದಲ್ಲಿ ಅಡ್ವಾನ್ಸ್ English ಬೇಕು ಅಂದರೆ ನೆಕ್ಸ್ಟ್ English ವಿಡಿಯೋ ನಿಮಗೆ ಬೋರ್ ಆಗುತ್ತೆ. ಏನಕ್ಕೆ ಅಂದರೆ ನಾನಿಲ್ಲಿ ನಿಮಗೆ subject, object, ವರ್ಬ್ನ ಅರ್ಥ ಮಾಡಿಸ್ತೇನೆ, ಮತ್ತೆ ಅಲ್ಲಿ V1, V2, V3 ಎಲ್ಲ ಬರುತ್ತಲ್ಲ, ಅದನ್ನು ಹೇಳ್ತಾ ಹೋದರೆ ನಿಮಗೆ ನೆಕ್ಸ್ಟ್ ವೀಡಿಯೋ ನೀವು ಓಪನ್ನೇ ಮಾಡಲ್ಲ, ನನಗಿನ್ನೂ ಇದೇ ವಿಡಿಯೋ ಅರ್ಥ ಆಗಿಲ್ಲ ಅಂತ. ಸೊ ಇವತ್ತು ಕೊಟ್ಟಂತಹ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಈ ರೀತಿ ಡಯಾಗ್ರಾಮ್ ಮುಖಾಂತರ ಇಂಗ್ಲೀಷನ್ನು ಕೂಡ ಕಲಿಬೋದು. ಈ ಸೆಂಟೆನ್ಸನ್ನು ಡಯಾಗ್ರಾಮ್ ಮಾಡ್ಬೋದು. ಸೊ I hope ಇವತ್ತಿನ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. Thank you so much. ಮತ್ತೆ ನಾಳೆ ಸಿಗೋಣ. ಬಾಯ್.